ಪುರುಜಿತ್ ಮತ್ತು ಕುಂತಿಭೋಜ ಇವರಿಬ್ಬರು ಕುಂತಿಯ ಸಹೋದರರು. ಸಹಜವಾಗಿ ತಂಗಿಯ ಕಡೆಯ ಮಕ್ಕಳಿಗೆ ಸಹಾಯ ಮಾಡಬೇಕು ಅಂತ ಬಯಸುವುದು ಇದ್ದೇ ಇತ್ತು. ಕುಂತಿಭೋಜ ಅಂತಂದರೆ ಇಲ್ಲಿ ಕುಂತಿಯ ತಂದೆಯ ಹೆಸರು ಹಾಗೆ ಇದೆ, ಅದು ದೇಶದ ಹೆಸರಿನಿಂದ ಬಂದದ್ದು. ಎಷ್ಟೋ ದೇಶಗಳಲ್ಲಿ ಈಗ ಸಾಲ್ವ ದೇಶ, ಅದರ ರಾಜನಿಗೆ ಸಾಲ್ವ ಅಂತಲೇ ಹೆಸರು. ಅವನ ಹೆಸರು ಬ್ರಹ್ಮದತ್ತ ಅಂತಿತ್ತು, ಬೇರೆ ಬೇರೆಯವರು ಬಂದಿದ್ದಾರೆ. ಅದೇ ಹೆಸರು ಮುಂದುವರಿಯಲಿಕ್ಕೆ ಕಾರಣ ಆ ದೇಶದ ಹೆಸರನ್ನು ಅವಳಿಗೂ ಕುಂತಿ ಅಂತಲೇ ಇಟ್ಟರು. ಪೃಥಾ ಅನ್ನೋದು ಅವಳ ನಿಜವಾದ ಹೆಸರಾಗಿತ್ತು. ಉಗ್ರ ಅನ್ನೋದು ಕುಂತಿ ಭೋಜನ ಹೆಸರು. ಈ ಉಗ್ರನ ಮಕ್ಕಳು ಮೂರು ಜನರಲ್ಲಿ, ಅಂದರೆ ಕುಂತಿ ವಸ್ತುತಃ ಶೂರಸೇನನ ಮಗಳು. ಶೂರಸೇನನ ಮಗಳು ಯಾಕೆ ಕುಂತಿ ಭೋಜನ ಕಡೆಗೆ ಬಂದ್ಲು ಅಂತಂದರೆ, ಶೂರಸೇನನ ಸೋದರತ್ತೆಯ ಮಗ ಕುಂತಿಭೋಜ, ಅವನಿಗೆ ಮಕ್ಕಳಿರಲಿಲ್ಲ. ಹಾಗಾಗಿ ಆಪ್ತತೆಯಿಂದ ಅವರದ್ದೇ ಮಧ್ಯದ ಒಪ್ಪಂದ, ಸಹಜವಾದ ಅಭಿಪ್ರಾಯ ಹಂಚಿಕೊಂಡು ಕುಂತಿಯನ್ನು ಮನೆಗೆ ತಂದುಕೊಂಡಿದ್ದ. ಈ ವ್ಯವಸ್ಥೆಯ ಮಧ್ಯದಲ್ಲಿ ಕುಂತಿಭೋಜನಿಗೆ ಕುಂತಿಯನ್ನ ತಂದುಕೊಂಡ ಬಳಿಕ ನಂತರ ಹುಟ್ಟಿದವರು ಈ ಇಬ್ಬರು ಮಕ್ಕಳು.